ನನ್ನ ಗುರುಗಳ ಗುರುಗಳ ಗುರುಗಳು ಅದಮಾರು ಮಠದಲ್ಲಿ ಆನೆಯ ದಂತದ ಮಧ್ಯದಲ್ಲಿ ಅವರ ಚಿತ್ರ ಇದೆ, ವಿಬುಧ ಪ್ರಿಯರು ಅಂತ, ನನಗೆ ಪರಮೇಷ್ಠಿ ಗುರುಗಳು ಅಂತ. ಅವರಿಗೊಂದು ಶಸ್ತ್ರಚಿಕಿತ್ಸೆ ಆಯಿತು. ಅವರ ಪರ್ಯಾಯ ಕಾಲ, ಪರ್ಯಾಯ ಕಾಲದಲ್ಲೇ ಶಸ್ತ್ರಚಿಕಿತ್ಸೆ ಆಯಿತು. ಏನು ಶಸ್ತ್ರಚಿಕಿತ್ಸೆ ಅಂತಂದುಬಿಟ್ರೆ, ಯಾವ ಶಸ್ತ್ರಚಿಕಿತ್ಸೆ ಆದರೆ ಅದಕ್ಕೆ ಆ ಭಾಗಕ್ಕೆ ನೀರು ಸುತರಾಂ ತಾಗಬಾರದು, ತಾಗಬಾರದು ಅಂದರೆ ತಾಗಲೇಬಾರದು ಅಂತ ಒಂದು ಶಸ್ತ್ರಚಿಕಿತ್ಸೆ ಆಯಿತು. ಬೆಳಿಗ್ಗೆ ಹೋದರು, ಬೆಳಿಗ್ಗಿನ ಪೂಜೆ ಮುಗಿಸ್ಕೊಂಡು ಆಸ್ಪತ್ರೆಗೆ ಹೋದರು, ಶಸ್ತ್ರಚಿಕಿತ್ಸೆ ಆಯಿತು. ವೈದ್ಯರಂದರು ಎರಡು ದಿವಸ ವಿಶ್ರಾಂತಿ ಅಂತಂದರು, ಪೂಜೆಗೆ ಹೋಗಬೇಕು ಅಂತಂದರು ಅವರು ವಿಬುಧ ಪ್ರಿಯರು. ಹೋಗಬೇಕು ಅಂತಂದರು ವೈದ್ಯರ ನಿಮ್ಮ ಹತ್ರ ನಾನು ಹೇಳಿದ್ದು ಶಸ್ತ್ರಚಿಕಿತ್ಸೆ ಮಾತ್ರ ಮಾಡಲಿಕ್ಕೆ, ಸಲಹೆ ಕೊಡಲಿಕ್ಕೆ ನಾನು ಹೇಳಲಿಲ್ಲ ಅಂದರು. ಪಾಪ ವೈದ್ಯಕ್ಕೆ ತಬ್ಬಿಬ್ಬು, ಏನಾಗುತ್ತೆ ಅನ್ನೋದು. ಸರಿ ಹೋಗಿ ನಿಮ್ಗೆ ಏನು ಬೇಕಾದರೂ ಮಾಡಿಕೊಳ್ಳಿ ಅಂತ ಬರೆದು ಕೊಡಿ ಮಾತ್ರ ಅಂದ ವೈದ್ಯ. ಏನು ಬರಿಬೇಕು ಬರೆದು ಕೊಟ್ಟರು. ಬಂದರು, ಸರೋ ಇದೇ ಮಧ್ವ ಸರೋವರದಲ್ಲಿ ಮುಳುಗಿದ್ರು. ಮುಳುಗಿ ದೇವರೊಳಗೆ ಹೋದರು. ಅವರು ಶಸ್ತ್ರಚಿಕಿತ್ಸೆ ಆಯಿತು, ಸರೋವರದಲ್ಲಿ ಸ್ನಾನ ಮಾಡಿದರು, ಮುಳುಗಿ ಸ್ನಾನ ಮಾಡಿದರು. ಅದು ಕೂಡ ನೀರು ಹಾಕೊಂಡದ್ದಲ್ಲ, ಮುಳುಗಿಯೇ ಸ್ನಾನ ಮಾಡಿದ್ದು. ಸ್ನಾನ ಮಾಡಿದರು, ಪೂಜೆಗೆ ಹೋದರು ಅಂತ ಗೊತ್ತಾಗ ಮತ್ತೊಬ್ಬರು ಯಾರೋ ಅವರಿಗೆ ಆಗದವರು ಯಾರೋ ಒಬ್ಬರು ದೊಡ್ಡ ದೊಡ್ಡ ಬೀಗ ಹಿಡ್ಕೊಂಡು ಬಂದಾಯಿತು. ಯಾಕೆ ವಿಬುಧ ಪ್ರಿಯರು ಈಗ ಕಾಲಾಗುತ್ತಾರೆ, ಅವರ ಮಠಕ್ಕೆ ಬೀಗ ಹಾಕೋಣ ಅಂತೇಳಿ. ವಿಬುಧ ಪ್ರಿಯರು ದೇವರ ಮೇಲೆ ನಂಬಿಕೆ ಇಟ್ಟರು, ದೇಹದ ಮೇಲೆ ಅಭಿಮಾನ ಬಿಟ್ಟರು, ದೇವರ ಮೇಲೆ ನಂಬಿಕೆ ಇಟ್ಟರು, ಸ್ನಾನ ಮಾಡಿದರು, ಕೃಷ್ಣನಿಗೆ ಮಹಾಮಂಗಳಾರತಿ ಮಾಡಿದರು. ಪರ್ಯಾಯ ಮುಗಿಯೋ ತನಕ ಏನೂ ಆಗಿಲ್ಲ ಅವರಿಗೆ. ಅಷ್ಟು ಶ್ರದ್ಧೆ ನಮಗೆ ನಿಮಗೆ ಇಲ್ಲ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆದರೂ ಅಂಥವರ ಕತೆ ನಾವು ಕೇಳಿದೆವು ಅಂತಂದುಬಿಟ್ಟರೆ ನಮಗೊಂಚೂರು ಆಸೆ ಬರಬಹುದೋ ಏನೋ ಅಂತ ಹೇಳಿಕೊಂಡು ಆ ದೃಷ್ಟಿಯಲ್ಲಿ ರುದ್ರದೇವರು ಹಾಗಾದರೆ.